Firstly ನಾನೆಲ್ಲರೂ welcome ಮಾಡೋದಕ್ಕೆ ಇಷ್ಟಪಡ್ತೀನಿ. Welcome to all my media people and especially welcome to my team who are assembled here, and welcome to all. Song ಇವತ್ತು ತುಂಬ ಒಂದು ಒಳ್ಳೆ ರೀಚ್ ಆಗಿದೆ, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಸಾಂಗ್ಗೆ, ಜನಗಳ ಪ್ರೀತಿ ಸಿಕ್ಕಿದೆ. ಆ್ಯಂಡ್ ಇದಕ್ಕೆಲ್ಲ ಆ್ಯಕ್ಚುಲಿ ಸೂತ್ರಧಾರರು ಫಸ್ಟು ನಾನು ನಮ್ಮ ಭುವನ್ ಸಿನಿಮಾಸ್ ಓನರ್ ಆದಂಥ ಸುರೇಶ್ ಸರ್ಗೆ ನಾನು ತುಂಬ thanks ಹೇಳ್ತೀನಿ. ಯಾಕೆಂದರೆ ನಾವು ಏನೇ ಕಂಟೆಂಟ್ ಮಾಡಿದ್ರು, ಏನೇ ಪ್ರಾಮಿಸಿಂಗ್ ಕಂಟೆಂಟ್ನ ನಾವು ಏನೇ ರೆಂಡರ್ ಮಾಡಿದ್ರು ಅದಕ್ಕೆ ಒಂದು ಸೋಲ್ ಆ್ಯಂಡ್ ಅದಕ್ಕೊಂದು ಸಪೋರ್ಟ್, ಬಿಗ್ ಸ್ಟ್ರೆಂತ್ ಅನ್ನೋದು ವೆರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ತುಂಬಾ ನಮ್ಮ ಪ್ರೊಡ್ಯೂಸರ್ ತುಂಬಾ ಅದಕ್ಕೆ ಕಂಟೆಂಟ್ಗೆ ಏನೇನು ಅದಕ್ಕೆ ನಾವು ಮಾಡಿಕೊಡ್ಬೇಕು, ಆಸ್ ಎ ಪ್ರಮೋಷ್ನಲಿ ಏನೇನು ಅದಕ್ಕೆ ಫೀಡ್ ಮಾಡಬೇಕು, ಅದು ರೀಚ್ ಆಗೋದಕ್ಕೆ ಏನೇನೆಲ್ಲ ಅದಕ್ಕೊಂದು ಫೀಡಿಂಗ್ಸ್ ಬೇಕು, ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟು ಈ ಮಟ್ಟಕ್ಕೆ ಒಂದು ರೀಚ್ ಆಗೋದಕ್ಕೆ, so he's the main man. Thank you sir, thank you so much. ಯಾಕೆಂದರೆ ಅದು ಆ್ಯಕ್ಚುಲಿ ನಾವು ಡಿಸ್ಕಷನ್ ಮಾಡಬೇಕಾದ್ರೂ ಸಾಂಗ್ ಇನ್ನೇನು ಒನ್ ವೀಕ್ ರಿಲೀಸ್ ಇದೆ ಅಂದಾಗ್ಲೂ ನಾನು ಅವರು ಕಾಲ್ ಮಾಡಿ ತುಂಬ ಡಿಸ್ಕಷನ್ಸ್ ಮಾಡ್ತಾಯಿದ್ದೆ. ಸರ್ ಯಾವ ಥರ ಮಾಡೋಣ, ಹೇಗೆ ಮಾಡೋಣ, ಸೊ ಇದು ರೀಚ್ ಯಾವ ಥರ ಪ್ಲ್ಯಾನ್ ಮಾಡೋಣ. ಅವ್ರು ಒಂದೇ ಮಾತು ಹೇಳ್ತಾ ಇದ್ದಿದ್ದು, ಸರ್ ನೀವೇನು ತಲೆಗೆಡ್ಸ್ಕೋಬೇಡಿ, ಈ ಸಾಂಗ್ನ ಅಲ್ಟಿಮೇಟ್ಲಿ ನಾನು ಪ್ರಮೋಷನ್ ಮಾಡೋ ಜವಾಬ್ದಾರಿ ನಂದು, ಸಾಂಗ್ ಚೆನ್ನಾಗಿದೆ, ಪ್ರಾಮಿಸಿಂಗ್ ಆಗಿದೆ, ಇದನ್ನು ಒಳ್ಳೆ ರೀತಿಯಲ್ಲಿ ರೀಚ್ ಮಾಡೋಣ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು. Sir thank you so much sir, I am really thankful. And secondly, all my musicians, my technicians, ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ, who work for this amazing song. ಕೊಚಿನಲ್ಲಿ ನಾವು ಎಂಟೈರ್ ಸ್ಟ್ರಿಂಗ್ಸ್ ಎನ್ಸೆಂಬಲ್ಸ್ ಎಲ್ಲ ಅಲ್ಲಿ ಕೊಚಿನಲ್ಲಿ ಮಾಡಿದಂಥ ಶ್ರವಣ್ ಕುಮಾರ್ ಆ್ಯಂಡ್ ಟೀಮ್. ಸೊ ಚೆನ್ನೈಯಲ್ಲಿ, ಹೈದ್ರಾಬಾದ್, ಸೊ ಈ ಥರ ಎಂಟೈರ್ ಆರ್ಕೆಸ್ಟ್ರೇಷನ್ಸ್ನ ನಾವು ಬೇರೆ ಸ್ಟೇಟ್ಗಳಲ್ಲಿ ಎಲ್ಲ ರೆಂಡರ್ ಮಾಡಿ ಇದಕ್ಕೆ ರೀಸನ್ ಆದಂಥ ಎಲ್ಲ ಆಲ್ my ಟೆಕ್ನಿಷಿಯನ್ಸ್ಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಎಲ್ಲರ ಎಫರ್ಟು ತುಂಬ ಇದೆ ಇದಕ್ಕೆ. ಯಾಕೆಂದರೆ ಇಲ್ಲಿ ಸಿ ಅಫ್ಕೋರ್ಸ್ ಡಿಸೈನ್ ನನ್ನ ತಲೆಯಲ್ಲಿರುತ್ತೆ ಆಬ್ವಿಯಸ್ಲಿ, ಬಟ್ ಅದಕ್ಕೆ ಎಲ್ಲರೂ ಇಂಗ್ರೀಡಿಯೆಂಟ್ಸ್ ಯಾವ್ಯಾವ ಥರ ಆಗಬೇಕು, ಯಾವ ಥರ ಡಿಸೈನ್ ಆಗಬೇಕು, ಏನು, that entire discussion obviously without team it's never possible. I am very thankful to all my team and I am very, very thankful to all my listeners. ಯಾಕೆಂದರೆ ಇವತ್ತು ಯೂಟ್ಯೂಬ್ನಲ್ಲಿ Per ಡೇಗೆ 1.5 lakhs views every day ಇದಾಗ ಜನರೇಟ್ ಆಗ್ತಾ ಇದೆ. And for all OTT, all over the entire OTT ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ 50,000 place ಆಗ್ತಾ ಇದೆ. And according to the reels ಎಲ್ಲ ನಾವು ಅನಲೈಸ್ ಮಾಡಿದಾಗ almost 300 to 400 reels every day so generate ಆಗ್ತಾ ಇದೆ. It's a everything, so it's a very good response. And one more thing, mainly Vinay sir and Aditi ma'am, seriously very very promising on the screen. So really, ಯಾಕೆಂದರೆ ಆ್ಯಕ್ಚುಲಾಗಿ ನಾವು ಸಾಂಗು ಇವನ್ ನಾವು ಕಂಪೋಸಿಂಗ್ ಮಾಡಬೇಕಾದ್ರೂ ಅಫ್ಕೋರ್ಸ್ ಆಲ್ರೆಡಿ ನಮ್ಮ ಡೈರೆಕ್ಟರ್ ಹೇಳಿದರು. ಸೊ ವಿನಯ್ ಸರ್, ಅದಿತಿ ಮ್ಯಾಮ್, ಆ ಪೇರು, ಸೊ ಆ ಎಂಟೈರ್ ಆ concept designs, so obviously so ಅದು ಆನ್ ಸ್ಕ್ರೀನಲ್ಲಿ ವೆರಿ ತುಂಬ ಪ್ರಾಮಿಸಿಂಗ್ ಆಗಿ ಅದು ವಿಜುವಲೈಸ್ ಆಗಿದೆ. And even video also damn good obviously. So ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋದಲ್ಲೂ. ಆ್ಯಂಡ್ ವೆರಿ ಗುಡ್ ಕೆಮಿಸ್ಟ್ರಿ ಇಬ್ಬರದು ಆ್ಯಕ್ಚುಲಾಗಿ. It's a very good chemistry. And of course ನಾನು ನಿಮ್ಗೆ ತುಂಬ ಬಿಗ್ ಫ್ಯಾನ್ ಆಗಿಬಿಟ್ಟಿದ್ದೀನಿ ಆ್ಯಕ್ಚುಲಾಗಿ, especially for the visuals. The ವಿಜುವಲ್ಸಲ್ಲಿ ಬಂದಿರೋವಂಥ ಇಬ್ಬರದು the chemistry and the overall the entire dynamics of the song, the visually it's a very nice, very very nice. And I am very thankful. So ನನ್ನ ಸಾಂಗ್ಗೆ ನೀವು ಈ ಲೆವೆಲ್ಗೆ ಒಂದು ಡೈನಾಮಿಕ್ಸ್ ಆಗಲಿ ಪ್ರತಿಯೊಂದು ನೀವು ರೆಂಡರ್ ಮಾಡಿರೋದಕ್ಕೆ I am very very thankful. And next ಇನ್ನೊಬ್ಬರ ಬಗ್ಗೆ ಸರ್, ಆ್ಯಕ್ಚುಲಿ ಇದು ಆ್ಯಕ್ಚುಲಿ 20th version ಇದೆ ಆ್ಯಕ್ಚುಲಿ ನಾವು ಡಿಸೈನ್ ಮಾಡಿದ್ದು. ಸೊ ಆಲ್ಮೋಸ್ಟ್ ಒಂದು 19 ವರ್ಷನ್ಸ್ ನಾವು ಇದಕ್ಕೆ ವರ್ಕ್ ಮಾಡಿದ್ದು ಆ್ಯಕ್ಚುಲಾಗಿ. Almost 19 versions and almost one and half one month ಆಯಿತು ಆ್ಯಕ್ಚುಲಾಗಿ. So we took, yeah, for this song total 6 songs ಬರುತ್ತೆ ಸರ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ಟು ಬಿ ಆನೆಸ್ಟ್ಲಿ ನಮ್ಮ ಡೈರೆಕ್ಟರ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗಲ್ಲ. So that is the problem, especially for musical. So ಸ್ವಲ್ಪ ಟಾರ್ಚರ್ ಜಾಸ್ತಿ ಇದೆ ಅವ್ರದ್ದು ಆ್ಯಕ್ಚುಲಾಗಿ, ಅದೇನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅಂದರೆ ಅದು ಏನು ಅಂದರೆ ಅವರು ನೋಟ್ ಟು ನೋಟ್, ಸೊ ಅವ್ರನ್ನ ನಾನು ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬ ಕಷ್ಟ. So that is the thing. Of course ಅದು ಆಲ್ಮೋಸ್ಟ್ ಬರೀ ಮ್ಯೂಸಿಕ್ಗೆ ಒಂದು 1 ಇಯರ್ ಆಗಿದೆ ಆ್ಯಕ್ಚುಲಾಗಿ. <laughs> That's what. Yes sir. Yes sir.
ಕನ್ನಡದ ಪ್ರತಿಭೆಗಳು ಕೇವಲ ಟ್ರ್ಯಾಕ್ ಹಾಡಕ್ಕಷ್ಟೇ
ಸರ್, ಆ ಥರ ಅಲ್ಲ. ಬಟ್ ಏನಾಗುತ್ತೆ ಅಂದರೆ, ಒಂದು ಕಮರ್ಷಿಯಲಿ ಅಂತ ಬಂದಾಗ, ಒಂದು ಕಮರ್ಷಿಯಲ್ ಮಾರ್ಕೆಟಿಂಗ್ ಆಸ್ಪೆಕ್ಟ್ ಅಂತ ಬಂದಾಗ, ಸೊ ಅಫ್ಕೋರ್ಸ್ ಈಗ ನಾನು ಇಲ್ಲಿರೋರ್ಗು ನಾವು ಆಬ್ವಿಯಸ್ಲಿ ನಾವು ಒಂದು ಫಸ್ಟ್ ಚಾನ್ಸ್ ಅಂತ ನಾವು ಅವ್ರಿಗೆ ಪ್ಲ್ಯಾನ್ ಮಾಡಿರ್ತೀವಿ. ಬಟ್ ಅದು ಫೈನಲಿ ಒಂದು ಸಾಂಗ್ ಪ್ಲೇ ಬ್ಯಾಕಿಂಗ್ ಅಂತ ಬಂದಾಗ, ಒಂದು ಸಾಂಗ್ ಒಂದು ಔಟ್ಪುಟ್ ಅಂತ ಬಂದಾಗ, ಸೊ ಅದೇನಾಗುತ್ತೆ, ನಾವು ಯೂಶಲಿ ಕಂಪೋಸ್ ಮಾಡಬೇಕಾದ್ರೆ ಒಬ್ಬ ಸಿಂಗರ್ನ ಮೈಂಡಲ್ಲಿ ಇಟ್ಕೊಂಡೇ ನಾವು ಪ್ಲ್ಯಾನ್ ಮಾಡಿರ್ತೀವಿ. ಸೊ ಅದರಿಂದ ಬಟ್ ಫಸ್ಟ್ ಚಾನ್ಸ್ ನಾವು ಅವ್ರಿಗೆ ತೊಗೊಳೋದಿಲ್ಲ. ಸೊ ಆಬ್ವಿಯಸ್ಲಿ ಇಲ್ಲಿರೋರಿಗೆ ನಾವು ಪ್ರಿಯಾರಿಟೀಸ್ ಕೊಡ್ತೀವಿ. ಅವ್ರ ಕಡೆಯಿಂದ ಔಟ್ಪುಟ್ ಸಿಗದೇ ಇದ್ದಾಗ, ಸೊ ನಾವೇನು ಡಿಸೈನ್ ಮಾಡಿರ್ತೀವಿ ಅವ್ರಿಗೆ ನಾವು ಪ್ಲ್ಯಾನ್ ಮಾಡೋ ಅವಶ್ಯಕತೆ ನಮಗೆ ಬರುತ್ತೆ. So that is the thing. And for marketing ಆಸ್ಪೆಕ್ಟ್ಸಲ್ಲೂ so ಅದೊಂದು ಸ್ವಲ್ಪ ರೀಚ್ ಆ್ಯಂಡ್ ಎವ್ರಿಥಿಂಗ್ ಸ್ವಲ್ಪ <laughs> ಮ್ಯಾಟ್ರ್ ಆಗುತ್ತಲ್ವ? ಯಾಕೆಂದರೆ ಇವಾಗ ಇದೇ ಸಾಂಗ್ ನೋಡಿ, ಸಿದ್ದು ಶ್ರೀರಾಮ್ ಹಾಡಿರೋದಕ್ಕೇ ಒಂದಷ್ಟು ಜನ ಕೇಳೋರು ಇದ್ದಾರೆ ಆ್ಯಕ್ಚುಲಾಗಿ. ಯಾಕೆಂದರೆ ಸಿದ್ದು ಶ್ರೀರಾಮ್ಗೆ ಒಂದು ರೀಚ್ ಇದೆ. ಸೊ ಅಫ್ಕೋರ್ಸ್ ಈಗ ನೀವು ಕಮೆಂಟ್ಸಲ್ಲಿ ನೋಡಿದಾಗ ಅವ್ರ ವಾಯ್ಸ್ಗೇನೆ, ಅವ್ರ ವಾಯ್ಸ್ ತುಂಬ ಕಮೆಂಟ್ಸ್ ಇದೆ ಅವ್ರ ವಾಯ್ಸ್ಗೋಸ್ಕರ. ಅಂದರೆ ಯಾವುದೋ ಒಂದು ಎರಡು ಮೂರು ಕಮೆಂಟಲ್ಲಿ ನಾನು ನೋಡಿದೆ, ಸೊ ಇದು ಸಿದ್ ಹಾಡಿರೋದಕ್ಕೆ it's very soulful. So ಈ ಥರ ಅಂದರೆ ನಮ್ಮ ಆಡಿಯನ್ಸ್ ಏನಿದ್ದಾರೆ, ಅವ್ರಿಗೆ ಆದಂಥ ಒಂದಷ್ಟು ಜನ ಸಿಂಗರ್ಸ್, ಅಂದರೆ ಅವರ ಫೇವ್ರೆಟ್ ಸಿಂಗರ್ಸ್ ಅಂತ ಇದ್ದಾರೆ ಆ್ಯಕ್ಚುಲಾಗಿ. ಸೊ ಅದು ಆ ಥರ ಬಂದಾಗ ನಾವು ರೀಚ್ ವೈಸು, ಸಾಂಗ್ ನಿಮಗೆ ಒಂದು ಸಕ್ಸಸ್ ವೈಸ್ ನಾವು ಅದೆಲ್ಲ ಯೋಚನೆ ಮಾಡಿದಾಗ, ಬಟ್ ಆಬ್ವಿಯಸ್ಲಿ ಫಸ್ಟ್ ಪ್ರಿಯಾರಿಟಿ ನಾವು ಇಲ್ಲಿರೋರಿಗೆ ಪ್ಲ್ಯಾನ್ ಮಾಡ್ತೀವಿ. ಸೊ ಅದು ಎಲ್ಲೋ 100% ಸಿಗದೇ ಇದ್ದಾಗ ನಾವು ಅಲ್ಲಿ ಹೋಗೋ ಒಂದು ಅವಶ್ಯಕತೆ ನಮಗೆ ಬರುತ್ತಷ್ಟೇ. So that is the thing. But definitely ಆ ಥರದ್ದು ಡೆವಲಪ್ಮೆಂಟ್ಸ್ ಮುಂದೆ ನೆಕ್ಸ್ಟ್ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಡೆಫಿನೆಟಾಗಿ. Yes sir, anything else? And thank you, thank you so much, and thank you ma'am, thank you sir, and thanks for this opportunity. And ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿ ರೀಚ್ ಆಗ್ತಾ ಇದೆ ಸಾಂಗು. ತುಂಬ ಚೆನ್ನಾಗಿ ಒಂದು ಒಳ್ಳೆ ಸಕ್ಸಸ್ಗೆ ಕಾಲಿಡ್ತಿದೆ. And I am very thankful to all my media people, because press ಆಗಿರ್ಬೋದು, digital media, for everyone. So ಒಂದು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಮಂತು ನಮ್ಮ ಸಿನಿಮಾ ರಿಲೀಸ್ ಪ್ಲ್ಯಾನ್ ಇದೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಆ್ಯಂಡ್ ಆದಷ್ಟು ರೀಚ್ ಮಾಡಿಸಿ, ಜನಗಳಿಗೆ ಆದಷ್ಟು ರೀಚ್ ಮಾಡಿಸಿ ಅಂತ ನಾನು ಕೇಳ್ಕೊತೀನಿ. And thank you so much.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ಈ ಆಪರ್ಚುನಿಟಿ ಕೊಟ್ಟಿದ್ದ ಕೀರ್ತಿ ಸರ್ಗೆ ಆ್ಯಂಡ್ ಸುರೇಶ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದೇ ಸಾಂಗ್ ಆದರೂ ಯೂಶ್ವಲಿ ಲೈಕ್ ಇಲ್ಲ ವೆಸ್ಟರ್ನ್, ಕ್ಲಾಸಿಕಲ್ ಮಾಡೋ ಥರ ಮಾತ್ರ ಇರುತ್ತೆ. ಬಟ್ ನೀವು ಅಬ್ಸರ್ವ್ ಮಾಡಿದರೆ ಇದರಲ್ಲಿ ನಾವು ಭರತನಾಟ್ಯಂನ ಪ್ರೆಸೆಂಟ್ ಮಾಡಿದ್ವಿ.
Then ಕಥಕ್ನ ರೆಪ್ರೆಸೆಂಟ್ ಮಾಡಿದ್ರು, ಕಂಟೆಂಪ್ರರಿ ಮಾಡಿದ್ವಿ, ಫ್ರೀ ಸ್ಟೈಲ್ ಮಾಡಿದ್ವಿ. ಇದು ಒಂದು ಸಾಂಗು ನೀನು ಎಲ್ಲ ಫಾರ್ಮ್ನು ಮಾಡೋ ಥರ, ಲೈಕ್ ಹುಚ್ಚೆತ್ಸೋ ಥರ ಸಾಂಗ್ ಇದೆ. ಆ್ಯಂಡ್ ಮೋರ್ ಓವರ್ ನಮ್ಮದು ಡ್ಯಾನ್ಸ್ ಕ್ಲಾಸು ಸ್ಟಾರ್ಟ್ ಆಗಿ 3 ಇಯರ್ಸ್ ಆಗಿದೆ. ಎಲ್ಲೇ ಹೋದ್ರು ಲೈಕ್ ಸ್ಟೂಡೆಂಟ್ಸ್ನ ಮಾಡಿಸಿರ್ತೀವಿ, ಏನೇ ಮಾಡಿರ್ತೀವಿ. This is the first program from 3 ಇಯರ್ಸಲ್ಲಿ complete choreographers ಬಂದು ಪರ್ಫಾರ್ಮ್ ಮಾಡಿರೋದು. ಆ್ಯಂಡ್ ಈ ಥರ ಸಾಂಗ್ ಕೊಟ್ಟಿರೋದಕ್ಕೆ thank you, thank you so much.
ಎಲ್ರಿಗೂ ನಮಸ್ಕಾರ. ಸೊ ಕೊನೆಗೂ ನಮ್ಮ ಅಂದೊಂದಿತ್ತು ಕಾಲ ರಿಲೀಸ್ ಆಗ್ತಾ ಇದೆ. ಆಮೇಲೆ ಕರೆಕ್ಟ್ ಕಾಲ ಬಂದಿದೆ ಈಗ. ಬಟ್ ಇದಕ್ಕೆ ಈ ಫಂಕ್ಷನ್ ಮುಖ್ಯ ಕಾರಣ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಘವೇಂದ್ರ ಅವರು. ತುಂಬ ಚೆನ್ನಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಇದು ಒಂದೇ ಸಾಂಗ್ ಅಲ್ಲ, ಇನ್ನೂ 4 ಸಾಂಗ್ಗಳಿದೆ. ಸೊ ಅದನ್ನ ರಿಲೀಸ್ ಮುಂಚೆ ರಿಲೀಸ್ ಮಾಡ್ತೀವಿ. ಸೊ ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಸೊ ಮೊದಲಿಗೆ thanks, ಇಷ್ಟು ಒಳ್ಳೆ ಸಾಂಗ್ಸ್ ನಮಗೆ ಕೊಟ್ಟಿದ್ದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾರ್ಚಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾದ ಕತೆ ಬಗ್ಗೆ ಒನ್ ಲೈನಲ್ಲಿ ಹೇಳ್ಬೇಕಂದ್ರೆ, ಇದೊಂದು ಡೈರೆಕ್ಟರಿನ ಲೈಫ್ ಸ್ಟೋರಿ. ಮೋಸ್ಟ್ಲಿ ನಮ್ಮ ಡೈರೆಕ್ಟರ್ ಕೀರ್ತಿ ಅವರ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ಗಳು ಮತ್ತು ಅವರ ಫ್ರೆಂಡ್ಗಳ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ಗಳು, ಇದನ್ನೆಲ್ಲರೂ ಸೇರಿ ಒಂದು ಒಳ್ಳೆ ಲವ್ ಸ್ಟೋರಿ ಜೊತೆ ಈ ಕಥೆನ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಸುರೇಶ್ ಅವರು ತುಂಬ ಒಂದು ಪ್ಯಾಷನೆಟ್ ಪ್ರೊಡ್ಯೂಸರು. ತುಂಬ ಖುಷಿಯಿಂದ, ತುಂಬ ಪ್ರೀತಿಯಿಂದ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನಿಮಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಅದಿತಿ ಅವರು, ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಗಿತ್ತು. ಈ ಸಿನಿಮಾನ ಹಲವಾರು ಜಾಗಗಳಲ್ಲಿ ಚಿತ್ರೀಕರಿಸಿದ್ವಿ. ಸ್ಪೆಷಲಿ ತೀರ್ಥಹಳ್ಳಿಯಲ್ಲಿ. ತೀರ್ಥಹಳ್ಳಿಯಲ್ಲಿ ತುಂಬ ಒಳ್ಳೊಳ್ಳೆ ಲೊಕೇಶನ್ಸ್ಗಳನ್ನ ನಮ್ಮ ಅಭಿಷೇಕ್ ಕಾಸರ್ಗೋಡ್ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇದೆಲ್ಲ ನಿಮಗೆ ಟ್ರೇಲರಲ್ಲಿ ಕಾಣಿಸುತ್ತೆ, ಜೊತೆಗೆ ಸಿನಿಮಾದಲ್ಲಿ ಕಾಣಿಸುತ್ತೆ. ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ. Thank you.
So ಈಗ ಅದಿತಿ ಅವ್ರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಅದಾದ್ಮೇಲೆ ಇಬ್ರು ಒಟ್ಟಾಗಿ ಸೇರಿ ಈ ಒಂದು ವಿಡಿಯೋ ಸಾಂಗ್ ನ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಆಸೆ. Aditi, please come.
ಹೌದು, ಇದೊಂದು director in life story. So ನಾನು ಡೈರೆಕ್ಟರ್ ಪಾತ್ರ ಮಾಡ್ತೀನಿ. ಇಲ್ಲ ಇಲ್ಲ, ಎಲ್ಲ ಡೈರೆಕ್ಟರ್ಗಳ ಲೈಫ್ ಕತೆ ಇದು. ಅವರ ಸ್ಟ್ರಗಲ್ಸ್ ಇರ್ಬೋದು, ಅವ್ರ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಅವ್ರಿಗೆ ಏನು ಪ್ಯಾಷನ್ ಇರುತ್ತೆ, ಏನಕ್ಕೆ ಸಿನಿಮಾ ಡೈರೆಕ್ಟರ್ ಆಗೋಕ್ಕೆ ಅನ್ಕೊಳ್ತಾರೆ, ಸೊ ಎಲ್ಲ ಟಾಪಿಕ್ಸ್ನು ಕವರ್ ಮಾಡ್ತಾರೆ. ನೀವು ಸಿನಿಮಾ ನೋಡ್ಬೇಕೆಲ್ಲ ಹೇಳೋಕ್ಕಾಗಲ್ಲ.
ಡೈರೆಕ್ಟರ್ಗೆ ಯಾರು ಗರ್ಲ್ ಫ್ರೆಂಡ್ಸ್ ಇರೋದೇ ಇಲ್ವಾ ಸರ್? ಏನ್ ಸರ್ ನೀವು?
ಅಂದರೆ ಎಲ್ಲ ಸಿನಿಮಾಗೆ ಮೇನ್ ಬಂದ್ಬಿಟ್ಟು ಡೈರೆಕ್ಟರ್ ಅಲ್ಲ. ಸೊ ಅವ್ರ ಬಗ್ಗೆ ಒಂದು ಕತೆ ಮಾಡ್ತಿದ್ದೀವಿ ಅನ್ನೋದೇ ಒಂದು ದೊಡ್ಡ ವಿಷಯ ಅಂತ ನಂಗನ್ಸ್ತು. ಸೊ ಅದು ನನಗೆ ಸೆಳೆದಿದ್ದು. ಜೊತೆಗೆ ಮ್ಯೂಸಿಕ್, ಆಮೇಲೆ ಇಲ್ಲಿ ಶೂಟ್ ಮಾಡಿರೋ ಒಂದಷ್ಟು ಲೊಕೇಶನ್ಗಳು, ಆಮೇಲೆ ಕಥೆಯಲ್ಲಿರೋ ಒಂದಷ್ಟು ಇನ್ಸಿಡೆಂಟ್ಗಳು, ತುಂಬ ಹಾರ್ಟ್ ಟಚಿಂಗ್ ಇನ್ಸಿಡೆಂಟ್ಸ್ಗಳು. ಸೊ ಇದೆಲ್ಲ ನನಗೆ ಸೆಳೆಯುತ್ತೆ ಅನಿಸುತ್ತೆ.
ಸಾಂಗ್ ಭಾಳ ಬೇರೆ ಥರದ್ದೇ ಒಂದು ತೊಗೊಂಡೋಗ್ತಾರೆ. ಸೊ ಅದ್ರ ಬಗ್ಗೆ
ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಜನರು ಈ ಸಾಂಗ್ ತುಂಬಾ ರಿಲೇಟ್ ಮಾಡಿದ್ದಾರೆ, ತುಂಬಾ ಇಷ್ಟಪಟ್ಟಿದ್ದಾರೆ. ಆಮೇಲೆ ಸಾಕಷ್ಟು ಜನ ಈ ಸಾಂಗಿನ ರೀಲ್ಸ್ಗಳು ಮಾಡ್ತಿದ್ದಾರೆ. ಸೊ ಏನೇ ವಿಡಿಯೋ ಬಂದ್ರೂ ಜೊತೆಗೆ ಈ ಸಾಂಗ್ನ ಅಟ್ಯಾಚ್ ಮಾಡ್ತಿದ್ದಾರೆ. ಸೊ ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ.
ಅವ್ರು ಏನು ಹೇಳ್ತಾರೆ?
ಸಾರಿ,
ಸಾಂಗ್ ನಿಮ್ಮ ತಂದೆಯವ್ರು ಏನು ಹೇಳ್ತಾರೆ?
ಇಲ್ಲ, ನಮ್ಮ ತಂದೆ ಮುಂಚೆನೇ ಸಾಂಗ್ ಕೇಳಿದ್ರು, ಅವರೆಲ್ಲರಿಗೂ ತುಂಬ ಇಷ್ಟ ಆಯ್ತು.
ಎಲ್ರಿಗೂ ನಮಸ್ಕಾರ. ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ, ಹಾಗೆಯೇ ನನ್ನ ಇಡೀ ತಂಡ ಇಲ್ಲಿದೆ, ತುಂಬ ಖುಷಿ ಆಗ್ತಿದೆ. ಸಿನಿಮಾ ಅಂದೊಂದಿತ್ತು ಕಾಲ ಅನ್ನೋ ಹೆಸರಿಂದನೇ ನನಗೆ ಬಹಳ ಆಪ್ತ ಆಗೋದಕ್ಕೆ ಶುರುವಾಯಿತು. ಮೊದಲನೇದಾಗಿ ಈ ಸಂದರ್ಭದಲ್ಲಿ ಕೀರ್ತಿ ಸರ್ಗೆ, ಸುರೇಶ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಸುಂದರವಾದ ಪಾತ್ರವನ್ನು ಕೊಟ್ಟಿದ್ದಾರೆ ನನಗೆ. ಜನರಲ್ ಆಗಿ ನಿಮಗೆ ಗೊತ್ತಿರುತ್ತೆ, ಕ್ಯಾಮ್ರಾ ಕಂಡ ತಕ್ಷಣ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ. ಆದರೆ ಈ ಸಿನಿಮಾದಲ್ಲಿ ನನ್ನ ಬಾಯಿ ಮಾತಾಡೋದಕ್ಕಿಂತ ಕಣ್ಣಲ್ಲಿ ಬಹಳ ಮಾತನಾಡುವಂತಹ ಪಾತ್ರ ನನಗೆ ಈ ಸಿನಿಮಾದಲ್ಲಿ ಅಂತ ಹೇಳ್ಬೋದು. ಇನ್ನು ವಿನಯ್ ಸರೊಟ್ಟಿಗೆ ಕೆಲಸ ಅಂದರೆ ಅದು ದೊಡ್ಡ ಮನೆ ರಕ್ತನೇ ಹಾಗೆ ತುಂಬ ಸಿಂಪಲ್ ಆಗಿ ಹಂಬಲ್ ಆಗಿರುವಂಥದ್ದು, ಅದು ಇವ್ರಿಗೂ ಕಂಟಿನ್ಯೂ ಆಗ್ತಾ ಬಂದಿದೆ. ತುಂಬ ಖುಷಿಯಿಂದ ಕೆಲಸ ಮಾಡಿದ್ದೀನಿ ಸರ್ ನಿಮ್ಮೊಟ್ಟಿಗೆ. Thank you ಆ ಒಂದು comfort ಝೋನಿಗೆ ಕೊಟ್ಟಿದ್ದಕ್ಕೆ.
Thank you, thank you so much.
ಇನ್ನು ಇದು ಇವತ್ತಿನ ಪ್ರೋಗ್ರಾಮ್ ಬಂದು ಹಾಡು ರಿಲೇಟೆಡ್ ಆಗಿರೋದ್ರಿಂದ ಹಾಡು ಬಗ್ಗೆ ನಾನು ಮಾತಾಡಬೇಕು. ಮೊದಲನೇದಾಗಿ ರಘು ಸರ್, ನಿಮ್ಗೆ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಅದ್ಭುತವಾದ ಕಂಪೋಸಿಷನ್. ಅದು ಎಷ್ಟು ಸಲ ನಾನು ಅದನ್ನೇ ತಮಾಷೆ ಮಾಡ್ತಿದ್ದೆ, ಸರ್ ಅಲ್ಲಿ ಗುನುಗ್ತಾ ಇದ್ರು, ಸರ್ ಗಾಡೀಲಿ ಹೋಗ್ತಾ ಬರ್ತಾ ಟ್ರಾವೆಲಲ್ಲಿ ಬರೀ ಇದೇ ಹಾಡು ಕೇಳಬೇಕು ಅನ್ನಿಸ್ತಿದೆ, ನಾನು ಕೇಳಿದ್ದೀರಾ ಅನ್ಸುತ್ತೆ. Thank you sir. ತುಂಬ ಸುಂದರವಾದ ಹಾಡು, ಅದ್ಭುತವಾಗಿ ನೃತ್ಯ ಮಾಡಿದ್ರಿ ನೀವು. ಅವರೊಂದು ಸುಂದರವಾದ ಮಾತು ಹೇಳಿದರು, ಅಂದರೆ ಈ ಸಾಂಗ್ನ ನಾವು ಕಂಟೆಂಪ್ರರಿ ಸ್ಟೈಲಲ್ಲೂ ಮಾಡ್ಬೋದು, ಭರತನಾಟ್ಯ ಮಾಡ್ಬೋದು, ಎಲ್ಲ ರೀತಿಯಾದಂಥ ಡ್ಯಾನ್ಸ್ ಫಾರ್ಮ್ಸ್ನ ನಾವು ಇದಕ್ಕೆ ಆರಾಮಾಗಿ ಮಾಡ್ಬೋದು ಅಂತ. ಅದು ಖಂಡಿತವಾಗ್ಲೂ ಹೌದು. ನಾನು ಅದನ್ನು ಕಾಮಿಡಿ ಮಾಡ್ತಿದ್ದೆ, ರಾಘವೇಂದ್ರ ಸರ್ ಇವತ್ತು ನೋಡೋಕೆ ಹೆಂಗಿದ್ರು ಅದ್ರ ಡೆಡ್ ಆಪೋಸಿಟ್ ಆಗಿದೆ ಸಾಂಗ್, ಫುಲ್ ಸ್ಟೈಲಿಶಾಗಿ ಕಾಣಿಸ್ಕೊತಾ ಇದ್ರು. ಇದು ತುಂಬ ಟ್ರೆಡಿಷ್ನಲ್ ಫೀಲ್ ಕೊಡುವಂಥ ಸಾಂಗ್. ನನಗೆ ವೈಯಕ್ತಿಕವಾಗಿ ತುಂಬ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿನೇ ಎಲ್ಲರೂ ತುಂಬ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಆಲ್ಸೋ ಟ್ರ್ಯಾಕ್ ಸಾಂಗ್ ಹೇಳಿದಂಥ ಬಸವಂತ್ ಅವ್ರು ಎಲ್ಲಿದ್ದಾರೆ ನನಗೆ ಕಾಣಿಸ್ತಾ ಇಲ್ಲ. ತುಂಬ ಚಂದ ಹೇಳಿದ್ರಿ ಬಸವಂತ್ ಅವರೇ, ತುಂಬ ತುಂಬ ಚಂದ ಹೇಳಿದ್ರಿ. ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳು ನಿಮಗೆ ಸಿಗಲಿ, ಆದಷ್ಟು ಬೇಗ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ನಿಮಗೆ ಹಾರೈಸ್ತೀನಿ. ಹಾಗೆಯೇ ಈ ಹಾಡನ್ನ ತುಂಬ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿಕೊಂಡು ತುಂಬ ಜನ ರೀಲ್ಸ್ ಮಾಡಿದ್ದೀರಾ. ಸೊ ಅವ್ರೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅಂದರೆ ನಮ್ಮತನ ಇರುವಂತಹ ಹಾಡುಗಳು ಎಲ್ರಿಗೂ ಇಷ್ಟ ಆಗುತ್ತೆ, ಅದಕ್ಕೆ ಇದು ಹೊರತಲ್ಲ. Thank you so much ಇಡೀ ತಂಡಕ್ಕೆ. ಸುರೇಶ್ ಸರ್, ಇನ್ನೊಂದ್ಸಲಿ ಮತ್ತೊಂದ್ಸಲಿ ನಿಮಗೆ ಧನ್ಯವಾದಗಳು. ಒಂದು ಒಳ್ಳೆ ಟೇಸ್ಟ್ ಇರೋದಕ್ಕೆ ಇಂಥ ಒಂದು ಸುಂದರವಾದ ಹಾಡು ಬರೋದಕ್ಕೆ ಸಾಧ್ಯ ಆಗಿದೆ. ಸೊ ಇನ್ನೂ ಹೆಚ್ಚು ಎಲ್ಲರೂ ಕೂಡ ಈ ಹಾಡನ್ನು ಶೇರ್ ಮಾಡಿ. ವಿಡಿಯೋ ಸಾಂಗ್ಗೆ ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ ಹೇಗಿರುತ್ತೆ ಅಂತ ನೋಡೋದಕ್ಕೆ. Thank you, thank you so much.
ಮೊದಲನೇದಾಗಿ ಎಲ್ಲರೂ
ಸಖತ್ತು ಕ್ವಾಟ್ಲೆ ಕೊಟ್ಬಿಟ್ಟಿದ್ದೀನಿ ನಾನಂತೂ ಇವ್ರಿಗೆ. ನಾನು ಸಾರಿ ಸರ್, ನೋಡಲಿಲ್ಲ. ತುಂಬ ನಮಗೆ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಮಾಡಿದಂಥದ್ದು. ಇಡೀ ಸಾಂಗ್ ನಮಗೆ ತುಂಬ ಎಂಜಾಯ್ ಮಾಡ್ಕೊಂಡು ನಾವು ಶೂಟ್ ಮಾಡಿದ್ವಿ. ಆ್ಯಕ್ಚುಲಿ ಆ ಹಾಡು ಎಷ್ಟು ಸುಂದರವಾಗಿದೆ ಅನ್ನೋ ಹೇಳ್ತಾ ಇದ್ರು ರಘು ಸರ್, ಅದು ತೆರೆ ಮೇಲೆ ಬಂದಾಗ್ಲೂ ಅಷ್ಟೇ ಸುಂದರವಾಗಿದೆ ಅಂತ. Thank you so much sir. ನಿಮ್ಮೊಟ್ಟಿಗೆ ಇನ್ನೂ ಹೆಚ್ಚೆಚ್ಚು ಕೆಲಸಗಳು ನನಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ.
ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನಾನು ಡೈರೆಕ್ಟ್ರು ಕೀರ್ತಿ ಸರ್ಗೆ ಹಾಗೆ ಸುರೇಶ್ ಸರ್ಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ನ್ಯೂ ಕಮರ್ ಕೊರಿಯೋಗ್ರಾಫರ್ಗೆ ಇದರಲ್ಲಿ 4 ಸಾಂಗು ನನಗೆ ಕೊಟ್ಟು ಕೊರಿಯೋಗ್ರಾಫ್ ಮಾಡಿ ಅಂತ ಹೇಳಿದ್ದು ತುಂಬಾ ಸುರೇಶ್ ಅಣ್ಣಂಗೆ ತುಂಬಾ ದೊಡ್ಡ thanks. ಹಾಗೆ ನಮ್ಮ ವಿನಯ್ ಸರ್ ಆಗಲಿ, ಅದಿತಿ ಮೇಡಮ್ ಆಗಲಿ ತುಂಬಾ ಕೋಪ್ರೇಟ್ ಮಾಡಿದ್ರು. ಹೊಸ ಕೊರಿಯೋಗ್ರಾಫರ್ ಅಂದೆ, ನಾನು ಹೇಳಿದ್ದೆಲ್ಲ ನನ್ನ ಟಾರ್ಚರ್ ಕೂಡ ತಡ್ಕೊಂಡು ಓಕೆ ಒನ್ ಮೋರ್, ಏಯ್ ಏಯ್ ಒನ್ ಮೋರ್ ಅಂತ, ಓಕೆ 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 ಅಂತ ಎಷ್ಟೇ ದೂರ ಇರಲಿ ಏನೇ ಇರಲಿ ತುಂಬಾ ಪ್ರೀತಿಯಿಂದ ನನ್ನ ಪ್ರೋತ್ಸಾಹಿಸಿದ್ರು ಇಬ್ರು. ಹಾಗೆ ಅಭಿಷೇಕ್ ಅವರು, ಕ್ಯಾಮ್ರಾಮನ್ ಅಭಿ ಸರ್ ಕೂಡ ನನ್ನ ಜೊತೆ ತುಂಬಾ ಕೋಪ್ರೇಟ್ ಮಾಡಿ ತುಂಬಾ ಅದ್ಭುತವಾಗಿ ನ್ಯಾಚುರಲ್ ಆಗಿ ಬರೋಕ್ಕೆ ಅವರು ತುಂಬಾ ಮುಖ್ಯ ಕಾರಣ. ಈಗ ಏನು ಆಡಿಯೋ ಹಿಟ್ಟಾಗಿದೆ, ಎಲ್ರಿಗೂ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಮತ್ತು ಈ ಒಂದು ಹಾಡು ಎಷ್ಟು ನ್ಯಾಚುರಲ್ ಆಗಿ ಇದೆ ಅಂದರೆ ಅಷ್ಟು ನ್ಯಾಚುರಲ್ ಆಗಿದೆ. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತೊಮ್ಮೆ ಎಲ್ರಿಗೂ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಆಂಜನೇಯ. Thank you.
Thank you sir.
ಒಂದು ಚಿಕ್ಕ ಒಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ಕೊತೀನಿ. ಅವರು ಅಫ್ಕೋರ್ಸ್ ಸಿದ್ದು ದೊಡ್ಡ ದೊಡ್ಡ ಕಂಪೋಸರ್ಸ್ಗೆ ಅವರು ರೆಂಡರ್ ಮಾಡಿದ್ದಾರೆ. ರೆಹಮಾನ್, ಇಳೆಯರಾಜ ಅವರು ಅಂತ ಇಂಥ ಕಂಪೋಸರ್ಗೆ ಮಾಡಿಲ್ಲ ಅಂತ ಇಲ್ಲ, ಎಲ್ಲ ದೊಡ್ಡ ದೊಡ್ಡವ್ರಿಗೆ ಪ್ಲ್ಯಾನ್ ಮಾಡಿದ್ದಾರೆ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸರ್, ಅದು ನಮ್ಮ ಪ್ರೊಡ್ಯೂಸರ್ಗೂ ಗೊತ್ತಿಲ್ಲ, ಇವತ್ತು ಅದನ್ನು ರಿವೀಲ್ ಮಾಡ್ತೀನಿ. ಆ್ಯಕ್ಚುಲಾಗಿ ನಾವು ಅವ್ರಿಗೆ ಸಿದ್ದಿಗೆ ಏನು ಪೇಮೆಂಟ್ ಕೊಟ್ವಲ್ಲ, ನಾನು ಹಾಡಿಸಿದ್ದು ನಂಬರ್ ಆಫ್ ಟೈಮ್ಸ್ ಏನಿದೆ ಸಾಂಗು 1:10 ಕೊಡ್ಬೇಕು ಆ್ಯಕ್ಚುಲಿ ಅವ್ರಿಗೆ ಪೇಮೆಂಟು. ಯಾಕೆ ಅಂದರೆ ರೆಕಾರ್ಡಿಂಗ್ ಬಂದು 3 o'clock ನಾವು ಚೆನ್ನೈಗೆ ರೀಚ್ ಆದ್ವಿ. ಸರ್ ಹೋಗಿದ್ರು. 3 o'clock ನಾವು ರೀಚ್ ಆದ್ವಿ. 5 o'clock session start ಆಯಿತು. 5ಗೆ ಸೆಷನ್ ಸ್ಟಾರ್ಟ್ ಆಗಿದ್ದು ಮುಗ್ದಿದ್ದು ಆಲ್ಮೋಸ್ಟ್ 10 o'clockಗೆ. ಓಕೆ, the first time ಅವರ ಒಂದು ಕೆರಿಯರ್ನಲ್ಲಿ the first time ನಮ್ಮ ಸಾಂಗ್ನ almost he has taken 6 to 7 hours. ಅದು ನಾನು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಅಷ್ಟು ಇಷ್ಟಪಟ್ಟು ಸಾಂಗ್ನ ಆಬ್ವಿಯಸ್ಲಿ ಟೇಕ್ ಆದಮೇಲೆ ಬರೋರು, ಕೇಳೋರು, ಆಮೇಲೆ ಕೇಳಿ ಕೇಳೋರು. So okay, how did you feel ಅನ್ನೋರು. ನಾನು you tell me, you tell me, so what you feel ಅಂತ. Okay, will go one more, I take one more ಅಂತ. ಅಂದರೆ ಅವ್ರನ್ನ ನನ್ನ ಎಷ್ಟು ನೀಟಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ರು ಅಂದರೆ, ಸೊ ಯಾಕೆಂದರೆ ನಾನು ಆಲ್ರೆಡಿ ಒಂದು ಕ್ಲಾರಿಟಿಲಿದ್ದೆ. ಸೊ ಅಂದರೆ ಸಾಂಗ್ ಹೀಗೆ ಬರಬೇಕು, ಇದು ಹೀಗೆ ಇರಬೇಕು ಅನ್ನೋದು ನನ್ನ ಕ್ಲಾರಿಟಿನ ಅವ್ರನ್ನ ಅಷ್ಟು ನೀಟಾಗಿ ಅರ್ಥ ಮಾಡಿಕೊಂಡು, ಸೊ ನನಗೆ ಅಷ್ಟು ಅದ್ಭುತವಾಗಿ ಸಪೋರ್ಟಿವ್ ಆಗಿ ಅವ್ರು ನನಗೆ ಈ ಸಾಂಗ್ನ ರೆಂಡರ್ ಮಾಡಿಕೊಟ್ರು. ಅದನ್ನು ಈ ಪರ್ಟಿಕ್ಯುಲರ್ ವಿಚಾರನ ಅದನ್ನು ಹೇಳಲೇಬೇಕು ಅಂತ ನಾನು I am very exciting this actually. So it's a very really honourable. So ಅಂಥ ದೊಡ್ಡ ಸಿಂಗರು, ಅಫ್ಕೋರ್ಸ್ ನಾನು ಅಪ್ಕಮಿಂಗ್. ಸೊ ನನ್ನಂಥ ಒಬ್ಬ ಅಪ್ಕಮಿಂಗ್ಗೆ ಅವರು ಆಲ್ಮೋಸ್ಟ್ 7 ಟೈಮ್ಸ್ ಸಾಂಗ್ನ ಆಲ್ಮೋಸ್ಟ್ 7 ಸಲ ಹಾಡಿದ್ದಾರೆ ಇಡೀ ಸಾಂಗು, ಪಲ್ಲವಿಯಿಂದ ಚರಣವರೆಗೂ ಕಂಪ್ಲೀಟ್, ಎರಡು complete song almost he has taken 7 times sir. 7 ಸಲ ಹಾಡಿರೋದು ಸೇಮ್ ಸಾಂಗ್ನ. ಆಲ್ಮೋಸ್ಟ್ ನಾವು ಒಂದು ಅವ್ರು ಕೊಟ್ಟಿರೋ ಪೇಮೆಂಟ್ ನಾವು 7 ಸಲ ಕೊಡಬೇಕು ಅವ್ರಿಗೆ. But literally he was enjoying the song sir, literally was enjoying the song. ಅವರು ಅಲ್ಲಿಂದ ಬಂದಮೇಲೆ ಒಂದೇ ಮಾತು ಹೇಳಿದ್ದು, so this is another milestone in my career ಅಂತಾನೆ ಅದೊಂದು ಮಾತು ಹೇಳಿಬಿಟ್ಟು he was so enjoying. So ಇದೊಂದು ಮೂಮೆಂಟ್ನ ನಾನು ಅವರ ಒಂದು ವಿಚಾರನ ನಾನು ನಿಮ್ಗೆ ಇಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. That's why I share. So thank you so much.
ನಮಸ್ಕಾರ. ನನಗೆ ಯೂಶಲಿ ಮಾತಾಡೋಕ್ಕೆ ಬರಲ್ಲ, ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಅಯ್ಯೋ. ಸೊ ಈ ಸಾಂಗ್ ಬಗ್ಗೆ ಮಾತಾಡಬೇಕಂದ್ರೆ ಫಸ್ಟು ನಮ್ಮ ಸಂಸ್ಥೆ ಬಗ್ಗೆ ಮಾತಾಡಬೇಕು, ಭುವನ್ ಮೂವೀಸ್ ಅಂತ. ಸೊ ನನಗೆ ಫಸ್ಟ್ ಟೈಮು ನಾನು ಒಂದು 15 ವರ್ಷದಿಂದ ವರ್ಕ್ ಮಾಡಿದ್ದೆ. ನಾನು ಫೋನ್ ಮಾಡಿದಿರ ನನ್ನೇ ಕರೆದು ನನ್ನ ಪ್ರೊಡ್ಯೂಸರು ಬಾ ಪಿಕ್ಚರ್ ಮಾಡೋಣ ಅಂತ ಕರೆದು ಸಿನಿಮಾ ಕೊಟ್ಟಿದ್ದು. ಅವ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. Thank you so much. ಮೊದಲನೇದಾಗಿ ನನ್ನ ಮ್ಯೂಸಿಕ್ ಡೈರೆಕ್ಟ್ರಿಗೆ, ನನ್ನ ಟೀಮ್ಗೆ, ನವೀನ್ ಸರ್ ನಮ್ಮ ಮಿಕ್ಸ್ ಮಾಡಿದ್ದು, ತೇಜಸ್ಸು ಲಿರಿಕಲ್ ವಿಡಿಯೋ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಾರೆ. ಸೊ ಅವರೆಲ್ಲರಿಗೂ thanks ಹೇಳ್ತೀನಿ. ನಮ್ಮ ಎಡಿಟರ್ ಕೃಷ್ಣ, DOP Abhishek Kasaragod, ಎಲ್ರಿಗೂ thanks ಹೇಳ್ತೀನಿ. ಸೊ ಈ ಸಾಂಗ್ ಹೆಂಗಾಯ್ತು ಅಂತ ಹೇಳ್ಬಿಡ್ತೀನಿ ಚಿಕ್ಕದಾಗಿ. ಈ ಸಾಂಗು ಮ್ಯೂಸಿಕ್ ಡೈರೆಕ್ಟರ್ ಹೇಳ್ದಂಗೆ 20ನೇ ವರ್ಷನಲ್ಲ, 21ನೇ ವರ್ಷನು. ಸೊ ಈ ಸಾಂಗ್ ಕಂಪೋಸ್ ಆಗಿದ್ದು ಅವ್ರು ಟ್ರಾವೆಲ್ ಮಾಡ್ತಾಯಿದ್ರು ಬಸ್ಸಲ್ಲಿ. ಟ್ರಾವೆಲ್ ಮಾಡ್ಬೇಕಾದ್ರೆ ಫೋನ್ ಮಾಡಿ, ಸರ್ ಆ ಸಾಂಗ್ ಆಗಿಲ್ಲ ಸರ್, ಶೂಟ್ಗೆ ಹೋಗ್ಬೇಕು, ಸಾಂಗ್ ಏನು ಮಾಡಿದ್ರಿ ಸರ್ ಅಂದಾಗ ಅವ್ರ ಕೋಪದಲ್ಲಿ ಫಸ್ಟ್ ಬಿಟ್ನ ಆಡಿದ್ರು, ದರ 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 ದತ್ತಂತ. ಆ ಬಿಟ್ನ ಇಟ್ಕೊಂಡು ಸರ್ ಇದು ಚೆನ್ನಾಗಿದೆ ಟ್ಯೂನ್ ಲಾಕ್ ಮಾಡಿ ಅಂದ್ಬಿಟ್ಟು ಲಾಕ್ ಮಾಡಿದ್ದು ಆ್ಯಕ್ಚುಲಿ. ಸೊ ಈ ಸಾಂಗ್ ಎಲ್ಲ ಒಂದು ರೌಂಡೆಲ್ಲ ಕಂಪೋಸ್ ಆಯಿತು. ಕಂಪೋಸ್ ಎಲ್ಲ ಆದಮೇಲೆ ಅಣ್ಣಂಗೆ ಬಂದು ಕೇಳಿಸ್ದ್ವಿ ಆಫೀಸಲ್ಲಿ, ಚೆನ್ನಾಗೈತೆ ಅಂದರು. ಚೆನ್ನಾಗಿದೆ ಅಂದಾಗ ಯಾರು ಸಿಂಗರ್ ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಫೈನಲಿ ಸಿದ್ ಶ್ರೀರಾಮ್ ಅಂತಲೇ ಆಯಿತು. ಆಮೇಲೆ ನನಗೊಂದು ಅವ್ರದ್ದು ಒಂದಷ್ಟು ಪೇಮೆಂಟ್ ಎಲ್ಲ ಕೇಳಿದಾಗ ಭಯ ಆಯಿತು. ಭಯ ಆಗಿ ನಾನು ಅಣ್ಣಂಗೆ ಹೇಳಿದೆ, ಅಣ್ಣ ಬೇಡಣ್ಣ ಸಿದ್ದವರು, ಬೇರೆ ಯಾರಿಗೋ ಹೋಗೋಣ ಅಂತ ನಾನು ನಮ್ಮ ಅಣ್ಣವ್ರಿಗೆ ಹೇಳಿದಾಗ ಅಣ್ಣ ಏನಂದರು, ಹೌದಾ ಅಂತ ಸುಮ್ಮನೆ ಹೋದರು. ಸಂಜೆ ಬಂದು, ಇಲ್ಲ ಪೇಮೆಂಟ್ ಎಷ್ಟಾದ್ರೂ ಪರವಾಗಿಲ್ಲ, ಅದನ್ನ ಸಿದ್ ಶ್ರೀರಾಮ್ ಹತ್ರನೇ ಆಡಿಸು ಅಂತ ಅವರೇ ಧೈರ್ಯ ಕೊಟ್ಟಿದ್ದು. ಆ್ಯಕ್ಚುಲಿ ಈ ಸಾಂಗ್ ಇಟ್ಟಾಕೆ ಅವರೇ ಕಾರಣ.
So ಯಾಕೆಂದರೆ ನಾನು ಸಿದ್ದವ್ರನ್ನ ಊಹೆ ಮಾಡ್ಕೊಂಡಿದ್ದೆ ಅಷ್ಟೇ, ಬಟ್ ಆಡಿಸ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಇದು ಕ್ರೆಡಿಟ್ಸ್ ಅವ್ರಿಗೆ ಹೋಗ್ಬೇಕು. ಇನ್ನು ಮ್ಯೂಸಿಕ್ ಡೈರೆಕ್ಟ್ರು ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ಅವರೊಂಥರ ದೈತ್ಯ ಪ್ರತಿಭೆ ಕನ್ನಡ ಚಿತ್ರರಂಗದಲ್ಲಿ. ಮುಂದೆ ಅವರು ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ನಾನು ಸೊ ಅದನ್ನ ಅವ್ರಿಗೆ ಹಾರೈಸ್ತೀನಿ. ಫೈನಲಿ ನಾನು ವಿನಯ್ ಸರ್ ಮತ್ತು ಅದಿತಿ ಮೇಡಮ್ ಬಗ್ಗೆ ಮಾತಾಡಬೇಕು. ಆ್ಯಕ್ಚುಲಿ ಸೊ ತುಂಬ ಪ್ರೀತಿಯಿಂದ ಅಚ್ಚುಕಟ್ಟಾಗಿ. ಸೊ ಆ್ಯಕ್ಚುಲಿ ನಾನು ಬೆಳಗ್ಗೆ ವಿನಯ್ ಸರ್ಗೆ 5 ಗಂಟೆಗೆ ಸರ್ 5 ಗಂಟೆಗೆ ಬರ್ಬೇಕು ಸರ್ ಅಂತೆಲ್ಲ ಫೋನ್ ಮಾಡಿದ್ದೆ ಬೆಳಗಿನ ಜಾವಕ್ಕೆ. ಬೆಳಗಿನ ಜಾವದಲ್ಲಿ ಈ ನಮ್ಮ ಸಾಂಗ್ನ ಅದಿತಿ ಮೇಡಮ್ ಮತ್ತು ವಿನಯ್ ಸರ್ ಇಟ್ಕೊಂಡು ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ತೆಗೆದಿದ್ವಿ ತೀರ್ಥಹಳ್ಳಿ ಬ್ರಿಡ್ಜ್ ಮೇಲೆ. ಆ್ಯಕ್ಚುಲಿ ಸೊ ಅಷ್ಟೆಲ್ಲ ನಮಗೆ ಟೈಮಿಂಗ್ಸು ಎಲ್ಲದರಲ್ಲೂ ಸಪೋರ್ಟ್ ಮಾಡಿ, ಪ್ರತಿಯೊಂದರಲ್ಲೂ ಸಪೋರ್ಟ್ ಮಾಡಿದ್ದೀರಾ. Thank you so much ನಿಮ್ಮೆಲ್ರಿಗೂ thanks. ಹಾಗೆ ನಮ್ಮ ಸಾಂಗ್ನ ಎಷ್ಟು ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರು ಶೇರ್ ಮಾಡಿದ್ದೀರಾ, ಹರಸಿದ್ದೀರಾ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಒಂದಷ್ಟು ರೀಲ್ಸ್ ಮಾಡಿದ್ದೀರಾ, ಎಲ್ರಿಗೂ thanks, thank you so much. ನನ್ನ ಕೊರಿಯೋಗ್ರಾಫರ್ ರಘು ಸರ್ಗೆ thank you. So ಎಲ್ಲರೂ ಸಾಂಗ್ನ ಹಿಟ್ ಮಾಡಿದ್ದೀರಾ. ಅಯ್ಯೋ ಮೇಡಮ್, ನನಗೆ ಸೀರಿಯಸ್ಲಿ ಮಾತಾಡೋಕೆ ಬರಲ್ಲ ಮೇಡಮ್.
ಮಾತಾಡಕ್ ಬರಲ್ಲ ಅಂತ.
ಸರಿ ಆಯಿತು, ಇನ್ನೇನು ಎಲ್ರಿಗೂ thank you, ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಸಿನಿಮಾನ ಸದ್ಯದಲ್ಲಿ ರಿಲೀಸ್ ಎಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ, ಇನ್ನೇನು ಕನ್ಫರ್ಮ್ ಆಗಿಲ್ಲ. ಸೊ ರಿಲೀಸ್ ಎಲ್ಲ ಪ್ಲಾನ್ ಮಾಡಿದ್ಮೇಲೆ ಮತ್ತೆ ನಿಮ್ಮನ್ನ ಕರೆದು ಇನ್ಫಾರ್ಮ್ ಮಾಡ್ತೀವಿ. Thank you so much, ಎಲ್ರಿಗೂ ಒಳ್ಳೇದಾಗಲಿ, ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇರಿ.
Thank you sir. ನಮ್ಮ ಡೈರೆಕ್ಟರ್ ಸರ್ ಮಾತಾಡಕ್ ಬರಲ್ಲ ಅಂತ 10 ನಿಮಿಷ ಮಾತಾಡಿದ್ರು. ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಮದ್ವೆ ಆಗಲ್ಲ ಅಂತೇಳಿ ಮದ್ವೆ ಆಗಿ ಮಗುನೂ ಇದೆ ಇವಾಗ.
ಡೈರೆಕ್ಟ್ರೆ, ಸಿನಿಮಾ ಅನುಭವದ ಕಥೆನ, ಸಿನಿಮಾ ನಿಮ್ಗಾಗಿರೋ ಅನುಭವದ ಕಥೆನ
ಇಲ್ಲ ಅಂದರೆ ನನ್ನೊಬ್ಬನ ಅನುಭವ ಅಂತ ಅಲ್ಲ, ತುಂಬ ಜನ ಜೀವನದಲ್ಲಿ ಇದಾಗಿರುತ್ತೆ.
ಆ ಥರದ್ದೆಲ್ಲ ಸೇರ್ಸಿ ಮಾಡಿರೋದು ಸಿನಿಮಾ.
ಹಾಂ, ಎಲ್ರಿಗೂ ಒಂದು ಹತ್ರ ಆಗೋಂಥ ಕತೆ. ಹಾಂ,
ಹಾಡಿಗೆ ತುಂಬ ಟಾರ್ಚರ್ ಕೊಟ್ಟರು ಅಂತ ಹೇಳಿದ್ರು ಮ್ಯೂಸಿಕ್ ಡೈರೆಕ್ಟ್ರು. ಎಷ್ಟು ಟಾರ್ಚರ್ ಕೊಟ್ಟರು?
ಅವ್ರಿಗೆ ಅಂದರೆ ತುಂಬ ಟಾರ್ಚರ್ ಅಂದರೆ ನೈಟ್ ಮಿಡ್ ನೈಟ್ 2 ಗಂಟೆಗೆಲ್ಲ ಹೋಗಿ ಸ್ಟುಡಿಯೋಗೆ ಹೋಗಿ ಮಲಗಿದ್ರೆ ಎಬ್ಬಿಸ್ಬಿಟ್ಟು ಕಂಪೋಸ್ ಮಾಡಿಸಿರೋ ಥರ ಎಲ್ಲ ಇದೆ. ಅಂದರೆ ಅವ್ರಿಗೆ ನೈಟ್ ಅದೆಲ್ಲ because of ಅವ್ರು ನಮಗೆ ಸಾಂಗ್ ಶೂಟ್ ಮಾಡೋಕೆ ನಾಳೆ ಅಂದರೆ ಇವತ್ತು ಸಾಂಗ್ ಕೊಡ್ತಾಯಿದ್ರು.
ಸಾಂಗ್ ಚೆನ್ನಾಗಿ.
Thank you. ಅವ್ರ ಸಾಂಗ್ ನಾಳೆ ಶೂಟ್ ಮಾಡ್ತೀವಿ ಅಂದರೆ ಇವತ್ತು ಕೊಟ್ಟಿರೋರು. ಕೊರಿಯೋಗ್ರಾಫರ್ ಪಾಪ ಇದನ್ನ ಲಿರಿಕ್ ಇಟ್ಕೊಂಡು ಕಂಪೋಸ್ ಮಾಡಿರೋರು. ಅಂದರೆ ಅಷ್ಟು ಒಳ್ಳೆ ಕಂಪೋಸರ್ ಅವರು.
ವಿನಯ್ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಯಾರ ಜೊತೆ?
ವಿನಯ್.
ವಿನಯ್ ಸರ್ ಜೊತೆ ಎಕ್ಸ್ಪೀರಿಯನ್ಸ್ ಅಂತ ಅದು ಅಂದರೆ ಅದು ಬೇರೆ ಥರ ಸರ್. ಅಂದರೆ ಅದು ತುಂಬ ತುಂಬ ಚೆನ್ನಾಗಿ ಒಂಥರ ತುಂಬ ಕ್ಲೋಸ್ ಫ್ರೆಂಡ್ ಥರ ಟ್ರಾವೆಲ್ ಮಾಡಿಸ್ತಾರೆ ಅವ್ರು ಎಲ್ಲರೂ. ವಿನಯ್ ಸರ್ ಅವರು not only director, ನಮ್ಮ ಮನೆ ಒಬ್ಬ ನಮ್ಮ ಮನೆಯವ್ರು ಯಾರೋ ಅನ್ನೋ ಥರ ಟ್ರೀಟ್ ಮಾಡ್ತಾರೆ ಅವರು ಯೂಶ್ವಲಿ ಯಾವಾಗಲೂ.
ಮುಂದೆ ಇನ್ಯಾರ್ಯಾರು ಇದ್ದಾರೆ ಈ ಸಿನಿಮಾ?
ಬೇರೆ Ravi sir, Ravichandran sir act ಮಾಡಿದ್ದಾರೆ, ಕಡ್ಡಿಪುಡಿ ಚಂದ್ರು ಮತ್ತು ಜಗ್ಗಪ್ಪ, ತುಂಬ ಜನ ಆ್ಯಕ್ಟ್ ಮಾಡಿದ್ದಾರೆ.
ಯಾವ ಹಂತದಲ್ಲಿದೆ ಸರ್?
ಸರ್, ಈಗ ರಿಲೀಸ್ ಹಂತದಲ್ಲಿದೆ ಸಿನಿಮಾ.
ಈಗ ಯಾವ ಸ್ಟೇಜಲ್ಲಿದೆ ಎಲ್ಲ?
ಪ್ಲಾನ್ ಮಾಡ್ತಾ ಇದೀವಿ, ಅದನ್ನೇ ಪ್ಲಾನ್ ಮಾಡ್ತಾ ಇದೀವಿ.
ಅದು ಯಾವಾಗ ಬರೋದು ಅಂತ?
ಇನ್ನಿಲ್ಲ, ಈಗ ನಮ್ಮ ಟೀಮ್ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸೊ ಪ್ರೊಡ್ಯೂಸರು ಎಲ್ಲ ಕೂತ್ಕೊಂಡು ಯಾವಾಗ ಏನಂತ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಬಟ್ ಅತಿ ಶೀಘ್ರದಲ್ಲೇ ಇರುತ್ತೆ. ಹಾಂ,
ಅದಿತಿ ಅವರ ಪಾತ್ರ ಏನು?
ವಸುಂಧರಾ ಅಂತ ಪಾತ್ರದ ಹೆಸರು. ಸೊ ಅವ್ರ ಪಾತ್ರ, ಅವರು ಮ್ಯೂಸಿಕ್ ಸ್ಟೂಡೆಂಟ್ ಆಗಿರ್ತಾರೆ. ಆಮೇಲೆ ಟೀಚರ್ ಆಗ್ತಾರೆ. ಹಾಂ, ಅಷ್ಟೇ ಅಣ್ಣ. ಹಾಂ ಹಾಂ, ಸಿನಿಮಾ ನೋಡಬೇಕು. ಸಾರಿ, ಮರ್ತ್ಬಿಟ್ಟೆ, ಕನ್ನಡ ಪಿಕ್ಚರ್ ಪ್ರವೀಣ್ ಸರ್ಗೆ, ನಮ್ಮ ಶ್ರೀಧರ್ ಸರ್ಗೆ, ಆ್ಯಕ್ಚುಲಿ ಸಾಂಗ್ ರೀಚ್ ಮಾಡೋಕೆ ನೀವು ಕೂಡ one of the pillar, main pillar. ನಿಮ್ಮೆಲ್ರಿಗೂ thank you, thank you so much.
Bhuvan sir, Bhuvan sir, please ಬನ್ನಿ.
ಅಷ್ಟೇ ಅಲ್ಲ, thank you.
ನಾನು ಮುಖ್ಯವಾದ ವಿಚಾರ ಮರ್ತುಬಿಟ್ಟೆ, I am extremely sorry. ಈ ಸಾಂಗ್ಗೆ ಮೇಯ್ನ್ ಒಂಥರ ಪಿಲ್ಲರ್ ಅಂತ ಹೇಳ್ಬೋದು ನಮ್ಮ Naveen sir is the main man and pillar of this song. ಯಾಕೆಂದರೆ ಅವರೇ ಮಿಕ್ಸಿಂಗ್ ಆ್ಯಂಡ್ ಮಾಸ್ಟ್ರಿಂಗ್ ಅವರೇ ಮಾಡಿರೋದು. And more of Tejas, the Raj so creative Tejas, ಅವ್ರಿಗೂ ನಾನು ತುಂಬ ಟಾರ್ಚರ್ ಕೊಟ್ಟಿದ್ದೀನಿ ವಿಜುವಲ್ಸ್ಗೆ. ಡೈರೆಕ್ಟ್ರು ಒಂದು ಥರ ಕೊಟ್ಟರೆ ನಾನು ಒಂದಷ್ಟು ಕೊಟ್ಟಿದ್ದೀನಿ. ನಾನು ಅವ್ರಿಬ್ರಿಗೂ ತುಂಬ ಟಾರ್ಚರ್ ಕೊಟ್ಟಿದ್ದೀನಿ. Sir, I am really sorry, but this what we are enjoying and very very thankful sir, Naveen sir and Tejas, really grateful and thank you so much, thank you so much. Yes.
Sir, ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಸ್ನೇಹಿತರಿಗೂ ನಮಸ್ಕಾರ. ಈಗ ಬಂದಿರೋ ಎಲ್ರಿಗೂ, ನನ್ನ ಫ್ರೆಂಡು ಸ್ನೇಹಿತರಿಗೆಲ್ಲ ನಮಸ್ಕಾರ. ಇವತ್ತು ಒಂದು ಸಾಂಗು, ನಮ್ಮದು ಸಾಂಗು ಹಿಟ್ಟಾಗಿದ್ದು, ಅದೊಂದು ಪ್ರೆಸ್ ಮೀಟ್ ಮಾಡಿದ್ವಿ. ಒಂಥರ ಚಿಕ್ಕದಾಗಿ ಒಂದು ಗೆಟ್ ಟುಗೆದರ್ದ ಒಂದು ಈವೆಂಟ್ ಮಾಡಿದ್ದೀವಿ. ವಿನಯ್ ಸರ್, ಅದಿತಿ ಮೇಡಮ್, ಎಲ್ರಿಗೂ thanks. Music director sir, director sir, ಎಲ್ರಿಗೂ thanks. ಸಾಕು, ಜಾಸ್ತಿ ಮಾತಾಡೋಣ ಹಾಕಲ್ಲ.
ಫೈನಲಿ ನಮ್ಮ ಭುವನ್ ಮೂವೀಸ್ ಟೀಮ್, ನಮ್ಮ ಲೋಕೇಣ ಎಲ್ಲ ಟೀಮ್, ಆ ಟೀಮ್ ಹುಡುಗರುಗಳು ತುಂಬ ನಮ್ಮ ಟೀಮ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದೆ, ಅವ್ರಿಗೂ thank you. Manju, Ananth.
Vinay sir, Aditi ma'am, please ಬನ್ನಿ. ಈಗ ಎಲ್ರು ಒಟ್ಟಿಗೆ ಸೇರಿ ಒಂದು.